ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಐವತ್ತೊಂದು ಐವತ್ತೆರಡನೇ ವಾಕ್ಯ. Mark chapter ten verse fifty one and fifty two. ಯೇಸು ಅವನನ್ನು, ನಾನು ನಿನಗೆ ಏನು ಮಾಡಬೇಕೆಂದು ಕೋರುತ್ತೀ ಎಂದು ಕೇಳಲು ಆ ಕುರುಡನು, ನನಗೆ ಕಣ್ಣು ಬರುವಂತೆ ಮಾಡಬೇಕು ಗುರುವೇ ಅಂದನು. ಯೇಸು ಅವನಿಗೆ, ಹೋಗು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿಯದೆ ಎಂದು ಹೇಳಿದನು. ಕೂಡಲೇ ಅವನಿಗೆ ಕಣ್ಣು ಬಂದವು, ಅವನು ಆ ದಾರಿಯಲ್ಲಿ ಆತನ ಹಿಂದೆ ಹೋದನು. ಹಾಲೆಲೂಯ. ನಮ್ಮ ಕಣ್ಣು ಕುರುಡಾಗಿ ಇದ್ದರೆ, ನಮ್ಮ ಆತ್ಮಿಕ ಕಣ್ಣು ಕುರುಡಾಗಿದ್ದರೆ ಅದು ಯಾವ ಪ್ರಯೋಜನವಿಲ್ಲ. ಆದ ಕಾರಣ ನಮ್ಮ ಆತ್ಮಿಕ ಕಣ್ಣುಗಳು ನೋಡುವ ಕಣ್ಣುಗಳಾಗಿರಬೇಕು. ನಮ್ಮ ಸ್ಪಿರಿಚುವಲ್ ಬ್ಲೈಂಡ್ನೆಸ್ಸು ನೀಗಿಸಲ್ಪಡಬೇಕು. ಇದನ್ನು ಓದುತ್ತಾ ಇರುವಾಗ ಪವಿತ್ರ ಆತ್ಮನು ನನಗೆ ತಿಳಿಸಿದ ಕಾರ್ಯವೇನೆಂದರೆ, ಇಲ್ಲಿ ಬರ್ತಿಮೆಯು ಕುರುಡನು. ನೋಡಿರಿ, ಇವನಿ ಕುರುಡನಾಗಿದ್ದನು, ಅವನಿಗೆ ದೃಷ್ಟಿ ಇರಲಿಲ್ಲ. ಅವನು ಯೇಸು ಸ್ವಾಮಿ ಬರುವ ಸುದ್ದಿಯನ್ನು ಕೇಳಿ ಕೂಗಲು ತೊಡಗುತ್ತಾನೆ. ಕೂಗಲು ತೊಡಗಿದಾಗ ನಾನಾ ಜನರು, ಶಿಷ್ಯರು ಬಂದು ಅವನನ್ನು ಬಾಯಿ ಮುಚ್ಚುತ್ತಾರೆ. ಕೂಗಬೇಡ, ಶಬ್ದ ಮಾಡಬೇಡ ಎಂಬುದಾಗಿ ಎಲ್ಲ ಅವನನ್ನು ಗದರಿಸುತ್ತಾರೆ. ಆದರೂ ಅವನು ನಿಲ್ಲಿಸದೆ ಕೂಗುತ್ತಾನೆ. ಯಾಕೆ ಕೂಗುತ್ತಾನೆ? ಯಾಕೆ ಸತತವಾಗಿ ಪ್ರಯತ್ನ ಪಡುತ್ತಾ ಇದ್ದಾನೆ? ಹೌದು, ಅವನಿಗೆ ಕಣ್ಣು ಇಲ್ಲ, ಅವನು ಕುರುಡನು, ಅವನು ಭಿಕ್ಷಕನು. He needs help, he needs healing, ಎಲ್ಲವೂ ಅವನಿಗೆ ಬೇಕಾಗಿತ್ತು. ಆದರೆ ಯೇಸುಸ್ವಾಮಿ ಅವನನ್ನು ನೋಡುವಾಗಲೇ ಗೊತ್ತು ಅವನು ಕುರುಡನು. ಆದರೆ ಅವನು ಯೇಸುಸ್ವಾಮಿ ಅವನನ್ನು ಕರೆದು ಅವನನ್ನು ಕೇಳಿದ ಪ್ರಶ್ನೆ ಏನು? ನಾನು ನಿನಗೆ ಏನು ಮಾಡಬೇಕೆಂಬುದಾಗಿ ಕೋರುತ್ತಿ, ನಾನು ನಿನಗೆ ಏನು ಮಾಡಬೇಕೆಂಬುದಾಗಿ ಕೋರುತ್ತಿ. ಸ್ಪಷ್ಟವಾಗಿ ನೋಡಿದರೂ ಕೇಳುವ ಪ್ರಶ್ನೆಯನ್ನು ನೋಡೋಣವಾ? ಅಂದರೆ ನಮ್ಮ ಆಸೆ ಏನು, ನಮ್ಮ ಬಯಕೆ ಏನು, ನಾವು ಏನನ್ನ ಯೇಸುವಿನ ಹತ್ರ ಕೇಳುತ್ತಾ ಇದ್ದೇವೆ? What are we asking for? ನನಗೆ ಭಿಕ್ಷೆ ಬೇಡುವ ಕಾರ್ಯ ಮುಗಿದು ಹೋಗಲಿ, ಅಥವಾ ನನಗೆ ಸೌಖ್ಯ ಸಿಗಲಿ, ಅಥವಾ ನನ್ನ ಕಣ್ಣು ಕುರುಡತನ ನೀಗಲಿ, ಫಿಸಿಕಲ್ ಬ್ಲೈಂಡ್ನೆಸ್ ನೀಗಲಿಯಪ್ಪ, ಫಿಸಿಕಲ್ ನೀಡ್ ನನಗೆ ಬೇಕು, ಫಿಸಿಕಲ್ ಬಿಡುಗಡೆ, ಶಾರೀರಿಕವಾದ ಬಿಡುಗಡೆ ನನಗೆ ಬೇಕು ಎಂಬುದಾಗಿ ಅದನ್ನೇ ನಾವು ನೋಡುತ್ತಾ ಇದ್ದೀವ? ಅಥವಾ ಆತ್ಮಿಕ ಕಣ್ಣುಗಳು ತೆರೆಯಲ್ಪಡಬೇಕು, ಯೇಸುವನ್ನು ನಾನು ನೋಡಬೇಕು, ಇವರ ವಾಕ್ಯವನ್ನು ನಾನು ನೋಡಬೇಕು, ಮರ್ಮವನ್ನು ನೋಡಬೇಕು, ಅಥವಾ ಯೇಸುವನ್ನು ನೋಡುವ ಕಣ್ಣುಗಳು ನನಗೆ ಬೇಕು. ಅಂದರೆ ಆತ್ಮಿಕ ಕಣ್ಣುಗಳು ನನಗೆ ತೆರೆಯಲ್ಪಟ್ಟಿರಬೇಕು. Lord, my spiritual eyes should be always open to see your wonders, to see you, to see your sign, to see your commandment. ದೇವರೇ, ಸ್ಪಿರಿಚುವಲ್ ಬ್ಲೈಂಡ್ನೆಸ್ಸನ್ನು ನಮ್ಮಿಂದ ತೆಗೆದುಹಾಕು ರಾಜ.
ಈ ಬರ್ತಿಮೆಯು ಕೇಳಿದನು, ನಾನು ನೋಡಬೇಕು, ನಾನು ನೋಡಬೇಕು. I want to see, I want to see Lord, I want to see. ನನಗೆ ಕಣ್ಣು ಬರುವಂತೆ ಮಾಡಪ್ಪ. ಕಣ್ಣಿದೆ, ಅದರ ದೃಷ್ಟಿ ಇಲ್ಲ, ನೋಡುವಂತಹ ಶಕ್ತಿ ಇಲ್ಲ. ಇವತ್ತು ನಮ್ಮ ಕಣ್ಣಿದೆ, ಆದರೆ ದೇವರು ಇದ್ದಾರೆ, ಆದರೆ ಆ ದೇವರನ್ನು ನೋಡುವ ಕಣ್ಣುಗಳು ನಮಗಿದೆಯಾ? ತೆರೆದಿದೆಯಾ? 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 ಇದು ದೇವರ ಪ್ರಶ್ನೆ. ನಾನು ನೋಡಬೇಕು ದೇವರೇ ಅಂದಾಗ, ಹಾಲೆಲೂಯ, ಆ ಯೇಸು ಸ್ವಾಮಿ ನಿನ್ನ ವಿಶ್ವಾಸದಂತೆ ನಿನಗೆ ಆಗಲಿ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿಯದೆ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿಯದೆ. ನಾನು ನಂಬಿಕೆಯಿಂದ ಕೇಳುವಾಗ ದೇವರು ನನ್ನ ಆತ್ಮಿಕ ಕಣ್ಣುಗಳನ್ನು ತೆರೆಯುತ್ತಾರೆ. So many things are hidden. ನಮ್ಮ ಕಣ್ಣುಗಳಿಗೆ ಕಾಣದ ಹಲವಾರು ಕಾರ್ಯಗಳು ಇದೆ. ಅದನ್ನು ನೋಡುವುದಕ್ಕೆ ಆತ್ಮಿಕ ಕಣ್ಣುಗಳು, ದೃಷ್ಟಿ ನಮಗೆ ಬೇಕು. ಹಾಲೆಲೂಯ. ಎಷ್ಟೋ ಸೈತಾನನ ಕಾರ್ಯಗಳು ಇದೆ, ಸುಳ್ಳಾದ ಕಾರ್ಯಗಳು, ಮೋಸವಾದ ಕಾರ್ಯಗಳು ಇದೆ, ದೇವರ ಕಾರ್ಯಗಳು ಇದೆ, ದೇವರ ವಿಷಯಗಳು ಇದೆ, ದೇವರ ಆಶೀರ್ವಾದ ಒಂದು ಕಡೆ ಇದೆ. ಇವನ್ನ ನೋಡಲಾರದೆ, ತಿಳಿಯಲಾರದೆ ನಾವು ಮೂರ್ಖರಾಗಿ ತಡವಾಡುತ್ತಾ, ಕುರುಡರಾಗಿ, ಆತ್ಮಿಕ ಕುರುಡರಾಗಿ ತಡವಾಡುತ್ತಾ ಇದ್ದೇವೆ, ಭಿಕ್ಷೆ ಬೇಡುತ್ತಾ ಇದ್ದೇವೆ. ಹಾಲೆಲೂಯ. ಈ ಜಗತ್ತು ನಮ್ಮನ್ನು ಯೇಸುವಿನ ಬಳಿಗೆ ಬಾರಲಾರದೆ, ದೇವರನ್ನು ನೋಡಲಾರದೆ, ಹತ್ತಿರಕ್ಕೆ ಹೋಗಲಾರದೆ ನಮ್ಮನ್ನು ತಡೆದು ನಿಲ್ಲಿಸುತ್ತಾ ಇರುವಾಗ, ದೇವರೇ, ಅಲ್ಲೆಲ್ಲ ನೋಡುವ ಕೃಪೆ, ಕಣ್ಣು, ಆತ್ಮಿಕ ಕಣ್ಣು, ಪ್ರಕಾಶವಾದ ಕಣ್ಣು ನನಗೆ ಕೊಡಪ್ಪ. I want to see Lord. What is the prayer of that blind man? I want to see Lord, I want to see Lord, I want to see everything about you. ನಿನ್ನ ಬಗ್ಗೆ ಎಲ್ಲ ನನ್ನ ನಿನ್ನ ದಾರಿ ನಾನು ನೋಡಬೇಕು ದೇವರೇ. ಸುಳ್ಳಾದ ದಾರಿಯಲ್ಲಿ ನಡೆದಿದ್ದು ಸಾಕು, ನಿನ್ನ ದಾರಿಯನ್ನು ನಾನು ನೋಡಬೇಕು. ಯೇಸು ಬಂದಿದ್ದಾನೆ ಎಂಬುದಾಗಿ ಕೇಳಿದವನು ಯೇಸುವನ್ನು ನೋಡಿದನು. ಇವತ್ತು ಯೇಸು ಬಗ್ಗೆ ಕೇಳಿ ಕೇಳಿ, ಅದ್ಭುತಗಳನ್ನು ಕೇಳಿ ಕೇಳಿ ಸುಮ್ಮನೆ ಇದೀವಾ, ಅಥವಾ ಆತ್ಮಿಕ ಕಣ್ಣುಗಳು ತೆರೆಯಲ್ಪಟ್ಟು ಆತನು ಮಾಡುವಂತಹ ಅದ್ಭುತ ಸೂಚಕ ಕಾರ್ಯ, ನಮ್ಮೊಂದಿಗೆ ಇರುವ ಶೈಲಿ, ದೇವರು ನಮ್ಮೊಂದಿಗೆ ಇದ್ದಾನೆ, ಎಂಥ ಒಂದು ವ್ಯಕ್ತಿಯಾಗಿದ್ದಾರೆ, ಎಂಥ ಒಂದು ಮಟ್ಟದಲ್ಲಿದ್ದಾರೆ, ಅದನ್ನು ನೋಡುವ ಕಣ್ಣುಗಳು ತೆರೆಯಲ್ಪಡಲಿ. ಎಲೀಷನ ಕಣ್ಣುಗಳು ತೆರೆಯಲ್ಪಟ್ಟಿತ್ತು, ಗೇಹಾಸಿ ಕಣ್ಣು ಮಂಕಾಗಿತ್ತು. ಎಲೀಷನು ಪ್ರಾರ್ಥನೆ ಮಾಡಿದಾಗ ಗೇಹಾಸಿ ಕಣ್ಣು ತೆರೆಯಲ್ಪಟ್ಟು ದೈವಿಕವಾದ ಆ ಸೈನ್ಯವನ್ನು ನೋಡಿದನು. ಇವತ್ತು ನಮ್ಮ ಜೊತೆಗೆ ಇರುವಂತಹ ದೇವರನ್ನು ಕೂಡ ನೋಡಲಾರದೆ, ಆತನ ಕೈವಾಡವನ್ನು ನೋಡಲಾರದೆ ನಮ್ಮ ಕಣ್ಣುಗಳು ಮಂಕಾಗಿದೆ. ಆದ ಕಾರಣ ನಮ್ಮ ಪ್ರಾರ್ಥನೆ ಇದಾಗಿರಲಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರೇ, ನಾನು ನೋಡಬೇಕು ಸ್ವಾಮಿ, ಆತ್ಮಿಕ ವಿಷಯಗಳು, ಪರಲೋಕದ ವಿಷಯಗಳು, ನಿನಗೆ ಸಂಬಂಧಪಟ್ಟ ವಿಷಯಗಳು, ನೀನು ತೋರಿಸುವ ವಿಚಾರಗಳು. God is showing us so many things around us, but we are unable to see because we are spiritually blind. This, the prince of this world has blinded everyone.
ಸ್ಪಿರಿಚುವಲ್ ಬ್ಲೈಂಡ್ನೆಸ್ ಮುಗಿದು ಹೋಗಲಿ ಅಪ್ಪ. ಆತ್ಮಿಕವಾಗಿ ತಡವಾಡುತ್ತಾ ತಡವಾಡುತ್ತಾ, ಹಾಲೆಲೂಯ್ಯ, ಮೂರ್ಖರಾಗಿದ್ದು ವಂಚಿಸಲ್ಪಟ್ಟಿದ್ದು ದಿನಗಳು ಮುಗಿದು ಹೋಗಲಿ ದೇವರೇ. ಅಪ್ಪ, ನಿನ್ನನ್ನು ನೋಡುವ ಕಣ್ಣುಗಳು ನಮಗೆ ಕೊಡು ಸ್ವಾಮಿ. ನಿನ್ನ ವಿಷಯಗಳನ್ನು ನೋಡುವ ಕಣ್ಣುಗಳು ನಮಗೆ ತೆರೆಯಲ್ಪಡಲಿ ಅಪ್ಪ. ನಮ್ಮ ಕಣ್ಣುಗಳನ್ನು ಇವತ್ತು ಮುಟ್ಟಿ, ನಮ್ಮ ಕಣ್ಣುಗಳನ್ನು ಇವತ್ತು ತೆರೆದು, ನಮ್ಮ ಕಣ್ಣುಗಳಲ್ಲಿರುವ ಎಲ್ಲವನ್ನು ಬಿದ್ದು ಹೋಗಲಿ ಸ್ವಾಮಿ. Yes, to see you Lord, to see you Lord. Hallelujah. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ದೇವ ಜನರೇ, ಸಹೋದರ ಸಹೋದರಿಯರೇ, ಆತ್ಮಿಕ ಕಣ್ಣುಗಳು ತೆರೆಯದೆ ನಾವು ಆತ್ಮಿಕ ವಿಷಯಗಳನ್ನು ತಿಳಿಯಲಾರೆವು, ದೇವರನ್ನು ಕೂಡ ತಿಳಿಯಲಾರೆವು. ದೇವರು ತೋರಿಸುವ, ಮಾಡುವ, ಸೂಚಿಸುವ, ಸನ್ನೆ ಮಾಡುವ ವಿಷಯಗಳನ್ನು ತಿಳಿಯದೆ ಇರಬಾರದು. ಆದ ಕಾರಣ ಕಣ್ಣುಗಳು ತೆರೆಯಲ್ಪಡಲಿ. ದೇವರೇ, ನಾನು ನೋಡಬೇಕು, I want to see Lord. ಆ ಆಸೆ, ಆ ಬಯಕೆ ಬರಲಿ, ಪ್ರಾರ್ಥನೆ ಆಗಿ ಬದಲಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.